ಹಾಯ್ ಸ್ನೇಹಿತರೆ, ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತೇಳಿ ಭಾವಿಸ್ತೀನಿ. ಈ ವಿಡಿಯೋ ಬಂದು ಭಾನುವಾರದ್ದು. ಏನಪ್ಪ ಇವರು ಮತ್ತೆ ಪ್ರತಿಷ್ಠಾ ಶಾಪಿಗೆ ಮತ್ತೆ ವಿಸಿಟ್ ಕೊಟ್ಟಿದ್ದಾರೆ ಅಂತೇಳಿ ನೋಡ್ತಾ ಇದ್ದೀರಾ. ನಮ್ಮ ಮನೆಯಲ್ಲಿ ಒಂದು ಫಂಕ್ಷನ್ ಇರೋದ್ರಿಂದ ನನ್ನ ಮಗಳಿಗೆ ಒಂದು ಸ್ಯಾರಿ ಬೇಕಾಗಿತ್ತು. ಸರಿ ನೋಡೋಣ ಅಂತೇಳಿ ಮತ್ತೆ ನಾನು ಸಂಡೇ ಬಂದೆ. ಹಾಗೆ ನನ್ನ ಫ್ರೆಂಡಿಗೂ ಬೇಕಾಗಿತ್ತು ಸೀರೆ. ಅವರು ವರಮಹಾಲಕ್ಷ್ಮಿ ಹಬ್ಬ ಮಾಡೋದ್ರಿಂದ ಅವಳು ಎಲ್ಲಿ ಸೀರೆ ತೊಗೋಬೇಕು ಅಂತ ಯೋಚನೆ ಮಾಡ್ತಾಯಿದ್ಲು. ಸೊ ನಾನಂದೆ ಇಲ್ಲಿ ನಾನು ತೊಗೊಂಡಿದ್ದೀನಿ 2-3 ಸೀರೆ, ತುಂಬ ಚೆನ್ನಾಗಿದೆ, ಹೋಗೋಣ ಅಂತ ಹೇಳಿದೆ. ಸರಿ ಹೋಗೋಣ ಅಂತೇಳಿ ಅವಳು ಬಂದಳು. ಅವಳಿಗಂತೂ ಈ ಶಾಪಲ್ಲಿ ಸ್ಯಾರಿಗಳನ್ನ ನೋಡಿ ತುಂಬ ಖುಷಿಯಾಯಿತು. ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ. ಅವಳು ಯಾವಾಗಲೂ ತೊಗೋತಾ ಇದ್ದದ್ದು ಕೆಂಗೇರಿನಲ್ಲಿ, ಬಟ್ ನಾನು ಈ ಶಾಪು ಸಜೆಸ್ಟ್ ಮಾಡಿದ್ದಕ್ಕೆ ಹೋಗೋಣ ಅಂತೇಳಿ ಬಂದಳು. ಅವಳಿಗಂತೂ ಸಖತ್ ಇಷ್ಟ ಆಯಿತು ಇಲ್ಲಿರೋ ಕಲೆಕ್ಷನ್ಸ್ ಎಲ್ಲ. ನನ್ನ ಮಗಳಿಗೆ ಟ್ರೆಡಿಷ್ನಲ್ ಸ್ಯಾರಿ ಅಷ್ಟೊಂದು ಇಷ್ಟ ಇಲ್ಲ, ಅವಳಿಗೆ ಫ್ಯಾನ್ಸಿ ಸ್ಯಾರಿ ಬೇಕಾಗಿತ್ತು. ಹಂಗಾಗಿ ನಾನು ಅದರಲ್ಲೇ ನೋಡ್ತಾ ಇದ್ದೆ. ಬಟ್ ಈ ಟಿಶ್ಯೂ ಸ್ಯಾರಿನಲ್ಲಿ ಏನಂತಂದರೆ ಅದು ನೀಟಾಗಿ ಕುತ್ಕೊಳ್ಳಲ್ಲ, ಪಿನ್ಗಳೆಲ್ಲ ನೀಟಾಗಿ ಬರಲ್ಲ ಅಂತೇಳಿ ನಾನು ಬೇಡ ಅದು ತೊಗೊಳೋದು ಅಂತೇಳಿ ಅಂದ್ಕೊಂಡೆ.
Sound the alarm.
ನಾನು ನೆಕ್ಸ್ಟ್ ಸ್ಯಾರಿ ನೋಡಿದ್ದು ಕಂಚಿ ಸಾಫ್ಟ್ ಸಿಲ್ಕಲ್ಲಿ ನೋಡಿದೆ. ಅದು ನನ್ನ ಮಗಳು ಬೇಡ ಅಂತ ಹೇಳಿದ್ಲು. ಸರಿ ಅಂತೇಳಿ ಅವರು ಬೇರೆ ಕಲೆಕ್ಷನ್ಸ್ ಇದೆ ತೋರಿಸ್ತೀನಿ ಅಂತ ಹೇಳಿದ್ರು. ಅದಾದಮೇಲೆ ನಾನು ಈ ಗೋಲ್ಡನ್ ಕಲರು ಪರ್ಪಲ್ ಬ್ಲೌಸು ನಾನು 2-3 ಶಾಪಲ್ಲಿ ಹುಡುಕಿದ್ದೆ, ಬಟ್ ಸಿಕ್ಕಿರಲಿಲ್ಲ. ನನಗಂತೂ ತುಂಬ ಖುಷಿ ಆಯಿತು ಈ ಸ್ಯಾರಿ ಫೈನಲಿ ಇಲ್ಲಿ ಸಿಕ್ತು. ಮತ್ತು ಇದು ನಾನು ಇವಾಗ ಏನು ಕೈಲಿ ಇಟ್ಕೊಂಡಿದ್ದೀನಿ, ಇದು ಹೊಸ ಕಲೆಕ್ಷನ್ ಬಂದಿದೆ ನೋಡಿ ಅಂತ ಹೇಳಿದ್ರು. ನನಗೇನು ಇಷ್ಟ ಆಗಲಿಲ್ಲ ಇದು. ನನ್ನ ಫ್ರೆಂಡು ಪ್ರಭಾ ಬಂದಿದ್ಲು, ಅವಳು ಒಂದು ಸ್ಯಾರಿ ತೊಗೊಂಡ್ಲು. ಸರಿ ಅದಾದಮೇಲೆ ನನ್ನ ಮಗಳಿಗೆ ವಿಡಿಯೋ ಕಾಲಲ್ಲಿ ಸುಮಾರು ಸ್ಯಾರಿ ತೋರಿಸ್ದೆ, ಅವಳು ಯಾವುದೂ ಒಪ್ಕೊಳ್ಳಿಲ್ಲ. ಸರಿ ಬೇಡ ಬಿಡು, ನಾನು ಮೈಸೂರು ಸಿಲ್ಕಲ್ಲಿ ನೋಡೋಣ ಅಂತೇಳಿ ಅಂದ್ಕೊಂಡೆ. ಇದು ಯಾಕೋ ನನಗೆ ಪೀಚ್ ಕಲರ್ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಈ ಸರಿ ಇದನ್ನು ತೊಗೊಂಡ್ಬಿಡೋಣ, ಅವಳಿಗೆ ಚೆನ್ನಾಗಿ ಕಾಣುತ್ತೇನೋ ಅಂತ ಪ್ಲ್ಯಾನ್ ಮಾಡಿದೆ. ಮತ್ತು ನಾನು ವಿಡಿಯೋ ಕಾಲ್ ಮಾಡಿದಾಗ ಅವಳು ಈ ಸ್ಯಾರಿ ನನಗೆ ಬೇಡ ಮಮ್ಮಿ, ಅದು ತುಂಬ ವೆಯ್ಟ್ ಇರುತ್ತೆ, ನನಗಾಗಲ್ಲ ವೇರ್ ಮಾಡೋದಕ್ಕೆ ಅಂತ ಹೇಳಿದ್ಲು. ಸರಿ ಹೋಗಲಿ ಬೇಡ ಅಂತ ಹೇಳ್ಬಿಟ್ಟು ನಾನು ಮೈಸೂರು ಸಿಲ್ಕಲ್ಲಿ ನೋಡೋಣ ಅಂತ ಪ್ಲ್ಯಾನ್ ಮಾಡಿ ಸುಮ್ಮನೆ ಆದೆ. ನಾನು ಶಾಪಿಗೆ ಹೋದಾಗ ನನಗೆ ಒಂದು ಖುಷಿ ಏನಾಯಿತು ಅಂತಂದರೆ, ನನ್ನ ವೀಡಿಯೋಸ್ ನೋಡಿಕೊಂಡು ನಿನ್ನೆ ಸಂಡೇ 3 ಜನ ಹೋಗಿದ್ದಾರೆ ಸ್ಯಾರಿ ತೊಗೊಳೋದಕ್ಕೆ. ನನಗೆ ಆ ಓನರ್ ಹೇಳಿದಾಗ ನಂಗೆ ತುಂಬ ಅಂದರೆ ತುಂಬ ಖುಷಿ ಆಯಿತು. ಒಬ್ಬರು ಅಲ್ಲೇ ಇದ್ದರು, ಸ್ಯಾರಿ ತೊಗೋತಾಯಿದ್ರು. ಅವ್ರು ಹೇಳಿದ್ರು, ಅಕ್ಕ ನಾನು ಜಸ್ಟು ನಿಮ್ಮ ವೀಡಿಯೋ ನೋಡಿ ನಾನು ಬಂದಿದ್ದು, ನಾವಿದೇ ಬಸವೇಶ್ವರ ನಗರದಲ್ಲೇ ಇರೋದು, ಬಟ್ ಈ ಶಾಪಿಲಿರೋದು ನಮಗೆ ಗೊತ್ತೇ ಇರಲಿಲ್ಲ, ನಾನು ನೀವು ತೊಗೊಂಡಿರೋ ಸೇಮ್ ಕಲರೇ ಸೀರೆ ತೊಗೊಂಡಿದ್ದೀನಿ ಅಂತ ಹೇಳಿದ್ರು. ನನಗೆ ಅದು ತುಂಬ ಖುಷಿ ಆಯಿತು. 100 ಜನ ನೋಡಿ ಆ ಶಾಪ್ಗೆ ಹೋಗಲಿಲ್ಲ ಅಂದರೆ ಅಟ್ಲೀಸ್ಟ್ 3 ಜನ ಆದರೂ ಹೋಗಿದ್ರಲ್ಲ, ನನ್ನ ವೀಡಿಯೋ ಅಷ್ಟು ಜನ ನೋಡಿದಾರಲ್ಲ ಅಂತೇಳಿ ನಂಗೆ ತುಂಬ ಅಂದರೆ ತುಂಬ ಖುಷಿ ಆಯಿತು. ಅವರು ಶಾಪ್ ಓನರ್ ಅದೇ ಹೇಳ್ತಾಯಿದ್ರು, ಮೇಡಮ್ ನೀವು ಫೋಟೋ ತೊಗೊಳ್ಳಿ, ಯಾವುದಾದ್ರು ಸೀರೆ ನೋಡಿದ್ರೆ ನಾನು ಸೇಮ್ ಸ್ಯಾರಿ ನಿಮಗೆ ತರಿಸ್ಕೊಡ್ತೀನಿ ಅಂತ ಹೇಳಿದ್ರು. ಸರಿ ಅಂತೇಳಿ ಅಲ್ಲಿ ಶಾಪಿಂಗ್ ಮುಗಿಸ್ಕೊಂಡು ನಾನು ನೆಕ್ಸ್ಟ್ ಎಲ್ಲಿ ಹೋಗ್ತಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ. ನಾನು ನೆಕ್ಸ್ಟು ಅಲ್ಲಿಂದ ಬಂದಿದ್ದು ವಿಜಯನಗರ ಕಾಮಾಕ್ಷಿ ಪಾಳ್ಯದಲ್ಲಿರೋ ರಾಘವೇಂದ್ರ ಸಿಲ್ಕ್ ಸ್ಯಾರಿಗೆ ಮತ್ತೆ ನಾನು ಬಂದೆ.
Sound the alarm. I'm coming, I'm coming up. We'll have a ball. I'm sweet like a buttercup. You're a Barbie doll.
ಸಿಕ್ಕಾಪಟ್ಟೆ ಜನ ಇದ್ದರು, ಅಲ್ಲಿ ಕುತ್ಕೊಳ್ಳೋಕ್ಕೂ ಜಾಗ ಇರಲಿಲ್ಲ. ನಾನು ಅಂದ್ಕೊಂಡೆ ಇವತ್ತು ನಾನು ಸೀರೆ ತೊಗೊಂಡಂಗೆ ಇಷ್ಟು ಜನದ ಮಧ್ಯೆ ಅಂತ ಅಂದ್ಕೊಂಡೆ. ಆಮೇಲೆ ಏನು ಮಾಡೋಣ, ಸರಿ ಒಳಗಡೆ ಹೋಗಿ ನೋಡೋಣ ಅಂತಂದರೆ ಒಳಗಡೆನೂ ತುಂಬ ಜನ ಇದ್ದರು. ಅಂತೇಳಿ ಎಷ್ಟು ಜನ ಇದ್ದರು, ನನಗೆ ಸೀರೆ ಬೇಕೇ ಬೇಕಾಗಿತ್ತು. ಸರಿ ಹಂಗಾಗಿ ಜನದ ಮಧ್ಯೆನೇ ನೋಡಿದೆ. ಬಟ್ ನನ್ನ ಮಗಳಿಗೆ ವೀಡಿಯೋ ಕಾಲಲ್ಲಿ ತೋರಿಸ್ತಾ ಇದ್ದರೆ ಅವಳು ಯಾವುದೂ ಒಪ್ಕೊಂಡಿಲ್ಲ. ಯಾಕಂದರೆ ಅವಳು ಸೀರೆ ಉಟ್ಕೋತೀನಿ ಅಂತ ಹೇಳಿದ್ದೇ ನನಗೊಂದು ಖುಷಿ. ಅದರಲ್ಲೂ ನಾನು ಅವಳಿಗೆ ಇಷ್ಟ ಇಲ್ದಿರೋ ತೊಗೊಂಡೋದ್ರೆ ಅವಳು ದೇವರಾಣೆಗೂ ಉಟ್ಕೋತಾ ಇರಲಿಲ್ಲ. ಹಂಗಾಗಿ ಸ್ವಲ್ಪ ಟೈಮ್ ತೊಗೊಂಡು ಸುಮಾರು ಸೀರೆಗಳು ನೋಡಿದೆ.
ನನಗೆ ಜನನೆಲ್ಲ ನೋಡಿ ತಲೆ ತಿರುಗ್ತೈತೆ ಪ್ರಭಾ.
ಸರಿ ಅಂತೇಳಿ ಕಲಂಕಾರಿನಲ್ಲಿ ತುಂಬ ಕಲೆಕ್ಷನ್ಸ್ ಇತ್ತು. ಬಟ್ ಇದು ಬ್ಲ್ಯಾಕ್ ಇರೋದ್ರಿಂದ ಅಷ್ಟೊಂದು ಲುಕ್ಕು ಬರಲಿಲ್ಲ. ಸರಿ ನನಗೆ ಇದು ಇಷ್ಟ ಆಗಿರಲಿಲ್ಲ. ಆಮೇಲೆ ಮತ್ತೆ ಫೈನಲಿ ನನ್ನ ಮಗಳು ಇದನ್ನು ಓಕೆ ಅಂದ್ಲು. ನಾನು ಎರಡು ಸಾರಿ ತೋರಿಸ್ದೆ, ಒಂದು ಗ್ರೀನು ವೈಟ್ ತೋರಿಸ್ದೆ, ಅದು ಬೇಡ ಅಂತ ಹೇಳಿದ್ಲು. ಫೈನಲಿ ಈ ಸ್ಯಾರಿ ತೊಗೊಂಡೆ. ನಿನ್ನೆ ತುಂಬ ಒಳ್ಳೊಳ್ಳೆ ಸೀರೆಗಳಿತ್ತು, ಬಟ್ ನನ್ನ ಮಗಳಿಗೆ ಅದು ಯಾವುದೂ ಇಷ್ಟ ಆಗಿಲ್ಲ. ಅವಳು ಇಷ್ಟಪಟ್ಟು ಸೀರೆನೇ ಫೈನಲಿ ತೊಗೊಂಡೆ. ಇಲ್ಲಿಂದ ಎಲ್ಲಿಗೆ ಹೋಗ್ತಾ ಇದ್ದೀವಪ್ಪ ಅಂದರೆ ಶ್ರೀರಾಮ್ಪುರಕ್ಕೆ ಹೋಗ್ತಾ ಇದ್ದೀವಿ. ಯಾಕಂದರೆ ನನ್ನ ಫ್ರೆಂಡು ಅವ್ರ ಮಗಳಿಗೆ ಅಲ್ಲಿ ಬಟ್ಟೆ ಪೀಸ್ ತೊಗೊಂಡು ಸ್ಟಿಚ್ ಮಾಡಿಸ್ಬೇಕಾಗಿತ್ತು ಲಂಗ. ಸೊ ಹಂಗಾಗಿ ಶ್ರೀರಾಮ್ಪುರಕ್ಕೆ ಹೊರಟು.
ಯಪ್ಪ, ನಮಗಂತೂ ಶ್ರೀರಾಮ್ಪುರ ಸುತ್ತಿ ಸುತ್ತಿ ಸಾಕಾಗೋಗ್ಬಿಟ್ಟಿದೆ. ಇನ್ನು ಒಂದು ಅಂಗಡಿನಲ್ಲೂ ನಾವು ಏನೂ ತಗೊಳ್ಳಿಲ್ಲ. ಈ ನನ್ನ ಫ್ರೆಂಡ್ ಇಷ್ಟೊಂದು ತಿರುಗಿಸ್ತಿದ್ದಾಳೆ ನೋಡಿಲೆ ಪ್ರಭಾ.
ಆಲ್ರೆಡಿ 4 ಗಂಟೆ ಆಗೋಗಿತ್ತು. ನನಗಂತೂ ತುಂಬ ಹೊಟ್ಟೆ ಹಸಿವಾಗ್ತಿತ್ತು. ನಾನು 1 ಗಂಟೆಯಲ್ಲಿ ಬಿಟ್ಟಾಗ ನಾನು ಮನೇಲಿ ಊಟ ಮಾಡಿರಲಿಲ್ಲ. ಸರಿ ಅಂತೇಳಿ ಚುರುಮುರಿ ತಿಂದ್ವಿ ನಾನು ನನ್ನ ಫ್ರೆಂಡು. ತುಂಬ ಅಂದರೆ ತುಂಬ ಖಾರ ಇಟ್ಬಿಟ್ಟಿದ್ರು, ನನಗಂತೂ ತುಂಬ ಖಾರ ಆಗೋಯಿತು. ಚುರುಮುರಿ ಗಾಡಿ ಆಪೋಸಿಟೇ ಒಂದು ಜ್ಯೂಸ್ ಸೆಂಟರ್ ಇತ್ತು. ಸರಿ ಅಂತೇಳಿ ಅಲ್ಲಿ ಜ್ಯೂಸ್ ಕುಡ್ಕೊಂಡು ನಾವು ಶಾಪಿಂಗ್ ಮಾಡೋದಕ್ಕೆ ಹೊರಟೋ ಮತ್ತೆ. ಬಟ್ ನನ್ನ ಫ್ರೆಂಡು ಅಲ್ಲಿ ಏನೇನು ತೊಗೊಂಡ್ಲು ಅಂತೇಳಿ ನಾನು ವೀಡಿಯೋ ಮಾಡೋದಕ್ಕಾಗಲಿಲ್ಲ, ಯಾಕಂದರೆ ನಾನು ನನ್ನ ಫೋನಲ್ಲಿದ್ದೆ. ಸೊ ಹಂಗಾಗಿ ವೀಡಿಯೋ ಮಾಡೋದಕ್ಕಾಗಿರಲಿಲ್ಲ. ಸರಿ, ನನಗೆ ಬೇಸಿರೋ ಕಳಲೆಕಾಯಿ ಅಂದರೆ ತುಂಬ ಅಂದರೆ ತುಂಬ ಇಷ್ಟ. ಅಲ್ಲಿಗೆ ಒಂದು ಅಜ್ಜಿ ಕಳಲೆಕಾಯಿ ಮಾರ್ತಾಯಿದ್ರು. ಸರಿ ಅಂತ ಕಳಲೆಕಾಯಿ ತೊಗೊಂಡೆ. ಶಾಪಿಂಗ್ ಎಲ್ಲ ಮುಗ್ದಿತ್ತಲ್ಲ, ಸರಿ ಇನ್ನು ಹೋಗ್ತಾ ತಿನ್ಕೊಂಡು ಹೋಗೋಣ ಅಂತೇಳಿ ಕಳಲೆಕಾಯಿ ತೊಗೊಂಡೆ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.